ಆತ್ಮೀಯ ವೀಕ್ಷಕ ಮಿತ್ರರಿಗೆ ಹಾಗೂ ನಿಷ್ಠಾ ತರಬೇತಿಯಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ಶಿಕ್ಷಕ ಮಿತ್ರರಿಗೆ ಸಾನ್ವಿ ಪೃಥ್ವಿರಾಜ್ ಎಜುಕೇಷನ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ನಾವಿವತ್ತು ವಿಡಿಯೋದಲ್ಲಿ ಮುಂಬರ್ತಕ್ಕಂತಹ ಮಾಡೆಲ್ಗಳು KA 13, KA 14 ಮತ್ತು KA 15 ಯಾವ ರೀತಿಯಾಗಿ ನಾವು ಈ ಒಂದು ದೀಕ್ಷಾ ಆ್ಯಪ್ನಲ್ಲಿ ಕೋರ್ಸ್ಗಳನ್ನು ಸರ್ಚ್ ಮಾಡಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಜೊತೆಗೆ ಈ ಮೂರು ಒಂದು ಮಾಡೆಲ್ಗಳ ಸಂಕ್ಷಿಪ್ತ ಮಾಹಿತಿ ಕೂಡ ನಾವು ಇವತ್ತು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಾಗಿ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ನಮಗೆ ಗೊತ್ತಿರುವ ಹಾಗೆ ಮೊದಲು ನಾವು ಕೋರ್ಸ್ಗಳಂತಕ್ಕಂಥದ್ದನ್ನು ಕ್ಲಿಕ್ ಮಾಡಿದಾಗ ಅಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಕೋರ್ಸ್ಗಳು ಲಭ್ಯ ಆಗ್ತಾಯಿದ್ವು. ಆದರೆ ಇವಾಗ ಏನಾಗಿದೆ ಅಂದರೆ ದೀಕ್ಷಾ ಆ್ಯಪ್ನ ಒಂದು ಡಿಸೈನನ್ನು ಚೇಂಜ್ ಆಗಿರೋದ್ರಿಂದ ನಾವು ಏನು ಮಾಡಬೇಕಾಗುತ್ತೆ ಅಂದರೆ ಕೋರ್ಸ್ಗಳ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಸರ್ಚ್ ಅಂತಕ್ಕಂಥ ಒಂದು ಆಪ್ಷನ್ ಇದೆ, ಇಲ್ಲಿ ಸರ್ಚ್. ಸೊ ಈ ಸರ್ಚ್ ಅನ್ನೋದ್ರ ಮೇಲೆ ಏನು ಮಾಡ್ಬೇಕಂತಂದ್ರೆ ನಾವಿಲ್ಲಿ ಸರ್ಚ್ ಮೆನು ಮೇಲೆ ನಮಗೆ ಬೇಕಾಗಿರ್ತಕ್ಕಂಥ ಮಾಡೆಲನ್ನು ಬರೆದುಕೊಂಡು ಏನು ಮಾಡಬೇಕಾಗುತ್ತೆ ಅಂದರೆ ಸರ್ಚನ್ನು ಮಾಡಬೇಕಾಗುತ್ತೆ. ಈಗ ನಮ್ಗೆ ಏನು ಬೇಕಾಗಿದೆ ಅಂದರೆ ಮಾಡೆಲ್ 13 ಬೇಕು. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಇಲ್ಲಿ ಟೈಪ್ ಮಾಡಿಕೊಂಡು ನನಗೆ ಬೇಕಾಗಿರ್ತಕ್ಕಂಥ ಮಾಡೆಲನ್ನು ಸರ್ಚ್ ಮಾಡ್ತೀನಿ. ಇವಾಗ ನೋಡಿ, ಈಗ ನನಗೆ 13ನೇದು ಬೇಕಾಗಿದೆ. ನಾನೇನು ಮಾಡ್ತೀನಿ ಅಂತಂದರೆ ಇಲ್ಲಿ KA_ 13 ಅಂತಕ್ಕಂಥದ್ದನ್ನು ಬರಿತೀನಿ ಇವಾಗ. ಸೊ ಇಲ್ಲಿ ನೋಡ್ತಾ ಇದ್ದೀರಾ KA_ 13 ಮತ್ತು ಅಂಡರ್ ಸ್ಕೋರ್ ಹೊಡೆದು ಸರ್ಚ್ ಅನ್ನೋದನ್ನು ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಏನಾಯಿತು ಅಂತಂದರೆ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಕೋರ್ಸ್ ಬಂತು, ಅದು ಇಂಗ್ಲೀಷ್ನಲ್ಲಿ ಬಂತು. ಸೊ ಇವಾಗ ನಾನು ಈ school leadership concept and applications ಅಂದರೆ ಶಾಲಾ ನಾಯಕತ್ವದ ಪರಿಕಲ್ಪನೆ ಮತ್ತು ಅನ್ವಯ ಅಂತಕ್ಕಂಥದ್ದು. ಈಗ ನಾನು ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ನೋಡೋಣ. ಸೊ ನೋಡಿ, ಇಲ್ಲಿ school leadership concepts and application, ಇಲ್ಲಿ ನಾವೇನು ಮಾಡಬೇಕಂದ್ರೆ ಕೋರ್ಸ್ಗೆ ಸೇರಿ ಅಂತಕ್ಕಂಥ ಕ್ಲಿಕ್ ಮಾಡಬೇಕು. ಮಾಡಿದಾಗ ಏನು ಹೇಳುತ್ತೆ ಅಂದರೆ ಇದು ಜನವರಿ 1, 2021ರಿಂದ ಕೋರ್ಸ್ನ ಲಭ್ಯತೆ ಇರುತ್ತದೆ ಅಂತಕ್ಕಂಥದ್ದು. ಅಂದರೆ ಈ ಒಂದು ಕೋರ್ಸ್ ಪ್ರಾರಂಭ ಆಗ್ತಕ್ಕಂಥ ದಿನಾಂಕ ಏನಂತಂದರೆ ಜನವರಿ 1, 2021ರಿಂದ ಈ ಒಂದು ಬ್ಯಾಚನ್ನು ಲಭ್ಯ ಇರುತ್ತೆ. ಸೊ ಇಲ್ಲಿ ನಾವು ಕೋರ್ಸ್ ಮಾಡ್ಯೂಲ್ಗಳ ಮೇಲೆ ಕ್ಲಿಕ್ ಮಾಡಿಕೊಂಡು, ಇಲ್ಲಿ ಏನಿದೆ ಕೋರ್ಸ್ ಮಾಡ್ಯೂಲ್ಗಳ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಸ್ವಲ್ಪ ಸಂಕ್ಷಿಪ್ತವಾಗಿರ್ತಕ್ಕಂಥ ವಿವರಣೆಯನ್ನು ನೋಡೋಣ. ಸೊ ನಾನೇನು ಮಾಡ್ತೀನಿ ಅಂದರೆ ಇದನ್ನು ಕ್ಲಿಕ್ ಮಾಡ್ಕೊಳ್ತೀನಿ. ಸೊ ಇಲ್ಲಿ ಏನಿದೆ ಅಂತಂದರೆ ಮಾಡೆಲಿನ ಬಗ್ಗೆ ಒಂದು ರಿವ್ಯೂ ಇದೆ. ಸೊ ರಿವ್ಯೂ ಇದೆ, ಆಮೇಲೆ ಅದರ ಬಗ್ಗೆ ಸಂಕ್ಷಿಪ್ತವಾಗಿರ್ತಕ್ಕಂಥ ಪರಿಚಯ ಇದೆ. ಆಮೇಲೆ ಸ್ಕೂಲ್ ಲೀಡರ್ಶಿಪ್ the concept ಅಂದರೆ ಶಾಲಾ ನಾಯಕತ್ವದ ಬಗ್ಗೆ ಒಂದು ಪರಿಕಲ್ಪನೆ ಇದೆ. ಸೊ ಆಮೇಲೆ ನಾವು ಕೆಳಗಡೆ ಹೋಗ್ತಾ ಹೋದಾಗ significance of school leadership on student learning, academic leadership for student learning, developing a learning culture in school, additional reading, summary, portfolio activity, additional resources, quiz. ಅಂದರೆ ಈ ರೀತಿಯಾಗಿರ್ತಕ್ಕಂಥ ಕೆಲವು ಮುಖ್ಯವಾಗಿರ್ತಕ್ಕಂಥ ಚಟುವಟಿಕೆಗಳನ್ನು ಬರ್ತವೆ. ನಾವು ಮಾಡೆಲ್ ರಿವ್ಯೂ ಅಂತಕ್ಕಂಥದ್ದನ್ನು ಓಪನ್ ಮಾಡ್ಕೊ ಹೋದರೆ ಆಗಂಗಿಲ್ಲ. ಯಾಕಂತಂದರೆ ಇದು ಪ್ರಾರಂಭ ಆಗ್ತಕ್ಕಂಥದ್ದೇ ಜನವರಿ 1, 2021ರಿಂದ. ಸೊ ಈ ಒಂದು ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ನೋಡಿದ್ವಿ. ಈ ಕೋರ್ಸ್ನ ಒಂದು ವಿವರವನ್ನು ನೋಡ್ತಾ ಹೋದಾಗ ಈ ಕೋರ್ಸ್ ಮುಗಿಯುವ ದಿನಾಂಕ 15/1/2021. This module on school leadership helps build a comprehensive understanding of the concept of leadership in the context of school and in the context of the education system that the school is located in. ಅಂದರೆ ಇದು ಮಕ್ಕಳಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಶಾಲಾ ನಾಯಕತ್ವವನ್ನು ಬೆಳವಣಿಗೆ ಮಾಡಬೇಕು ಮತ್ತು ಶಾಲಾ ನಾಯಕತ್ವದ ಒಂದು ಬೆಳವಣಿಗೆ ಜೊತೆಗೆ ಅವರ ಮುಂದಿನ ಜೀವನದಲ್ಲಿ ಆ ನಾಯಕತ್ವದ ಗುಣಗಳು ತಮ್ಮ ನಿಜ ಜೀವನದಲ್ಲಿ ಯಾವ ರೀತಿ ಅನ್ವಯಿಕೆ ಮಾಡಿಕೊಳ್ಬೇಕಂತಕ್ಕಂಥದ್ರ ಬಗ್ಗೆ ಸಂಕ್ಷಿಪ್ತವಾಗಿರ್ತಕ್ಕಂಥ ಒಂದು ಮುನ್ನೋಟ ಇರ್ತಕ್ಕಂತಹ ಹಾಗೂ ವಿವರಣಾತ್ಮಕವಾಗಿರ್ತಕ್ಕಂತಹ ತಿಳುವಳಿಕೆ ನೀಡುವ ಅನೇಕ ಒಂದು ಚಟುವಟಿಕೆಗಳನ್ನು ನಾವು ಈ ವಿಡಿಯೋದಲ್ಲಿ ಅಥವಾ ಈ ಒಂದು ಮಾಡೆಲಲ್ಲಿ ನೋಡ್ಬೋದು. ಸೊ ಹೀಗೆ ನಾವು ಏನು ಮಾಡ್ಬೋದು ಅಂದರೆ 13ನೇ ಒಂದು ಮಾಡೆಲನ್ನು ಸಂಕ್ಷಿಪ್ತವಾಗಿ ತಿಳ್ಕೊಳ್ಬೋದು. ಜೊತೆಗೆ ಇವಾಗ ನಾನೇನು ಮಾಡ್ತೀನಿ ಅಂತಂದರೆ, ಸೊ ನನಗೀಗ 14ನೇ ಮಾಡೆಲ್ ಬಗ್ಗೆ ಸಂಕ್ಷಿಪ್ತವಾಗಿರ್ತಕ್ಕಂಥ ತಿಳುವಳಿಕೆ ಬೇಕಾಗಿದೆ. ಅದಕ್ಕೆ ನಾನೇನು ಮಾಡ್ತೀನಿ, ಮತ್ತೆ ಸರ್ಚ್ ಬಾರ್ನಲ್ಲಿ ಹೋಗಿ ಸೊ ಇಲ್ಲಿ 13 ಅಂತಕ್ಕಂಥದ್ದನ್ನು ಬರೆದಿದ್ದಿಲ್ಲ, ಇವಾಗ ಏನು ಮಾಡ್ತೀನಿ ಅಂತಂದರೆ 14 ಅಂತಕ್ಕಂಥದ್ದನ್ನು ಟೈಪ್ ಮಾಡ್ತೀನಿ. ಟೈಪ್ ಮಾಡಿಕೊಂಡು ಮತ್ತೆ ಅಂಡರ್ ಸ್ಕೋರ್ ಅಂತಕ್ಕಂಥದ್ದು ಮಾಡಿ ಸರ್ಚ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ಎರಡೂ ಒಂದು ಭಾಷೆಯಲ್ಲಿ ಲಭ್ಯ ಇದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಎರಡೂ ಭಾಷೆಯಲ್ಲಿ ಲಭ್ಯ ಇದೆ. ಶಾಲಾ ಶಿಕ್ಷಣದಲ್ಲಿ ಉಪಕ್ರಮಗಳು, ಇನಿಷಿಯೇಟಿವ್ಸ್ ಇನ್ ಸ್ಕೂಲ್ ಎಜುಕೇಷನ್ ಅಂತಕ್ಕಂಥದ್ದು. ಇವಾಗ ನಾವು ಇದ್ರ ಬಗ್ಗೆ ನೋಡೋಣ. ಸೊ ಇದನ್ನು ಓಪನ್ ಮಾಡಿಕೊಂಡಾಗ ಇಲ್ಲಿ ನೋಡಿ, ಶಾಲಾ ಶಿಕ್ಷಣದಲ್ಲಿ ಉಪಕ್ರಮಗಳು. ಸೊ ಇದ್ರ ಬಗ್ಗೆ ಕೋರ್ಸ್ನ ಬಗ್ಗೆ ವಿವರ ನೋಡಿದಾಗ ಇದು ಕೂಡ ಏನಾಗುತ್ತೆ, ಕೋರ್ಸ್ ಮುಗಿಯುವ ದಿನಾಂಕ 15/1/2021. ಇದನ್ನು ಯಾವಾಗ ಪ್ರಾರಂಭ ಆಗುತ್ತೆ ಅಂದರೆ ಜನವರಿ 1, 2021ರಿಂದ ಕೋರ್ಸ್ನ ಬ್ಯಾಚ್ ಲಭ್ಯ ಇದೆ ಅಂತಕ್ಕಂಥದ್ದು. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಶಿಕ್ಷಣ ಸಚಿವಾಲಯದ ಅಡಿಯಲ್ಲಿ ಶಾಲಾ ಶಿಕ್ಷಣ ಮತ್ತು ಶಿಕ್ಷಕರ ಶಿಕ್ಷಣದ ಗುಣಮಟ್ಟ ಅಭಿವೃದ್ಧಿಪಡಿಸಲು ಕೈಗೊಂಡ ಪ್ರಮುಖ ಉಪಕ್ರಮಗಳ ಬಗ್ಗೆ ಈ ಮಾಡೆಲ್ನಲ್ಲಿ ಗಮನಹರಿಸಲಾಗಿದೆ. ಮುಂದುವರಿದು ಇದು ಸಮಗ್ರ ಶಿಕ್ಷಣದ ಪ್ರಮುಖ ಉದ್ದೇಶಗಳು ಮತ್ತು ಘಟಕಗಳು, ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶದಲ್ಲಿನ ಉತ್ತಮ ಆಚರಣೆಗಳು ಹಾಗೂ ಮಧ್ಯಾಹ್ನ ಉಪಹಾರ ಯೋಜನೆ ಹೊಸ ಪ್ರಸ್ತಾವನೆಗಳನ್ನು ಒಳಗೊಂಡಿದೆ. ಅಂತಂದರೆ ಇದು ಶಾಲಾ ಶಿಕ್ಷಣದಲ್ಲಿ ಒಂದು ಸರ್ಕಾರದ ಉಪಕ್ರಮಗಳಂದರೆ ಯೋಜನೆಗಳ ಬಗ್ಗೆ ಇದನ್ನು ತಿಳಿಸ್ಕೊಡ್ತಕ್ಕಂಥ ಮಾಡೆಲ್ ಆಗಿದೆ. ಸೊ ಕೋರ್ಸ್ ಮಾಡೆಲ್ ಬಗ್ಗೆ ನೋಡ್ತಾ ಹೋದಾಗ ಮಾಡೆಲ್ನ ಒಂದು ಅವಲೋಕನ ಇದೆ. ಇಲ್ಲಿ ನಾವು ಕೋರ್ಸ್ ಬಗ್ಗೆ ನೋಡ್ತಾ ಹೋದಾಗ ಇಲ್ಲಿ ಮಾಡೆಲ್ ಅವಲೋಕನ ಇದೆ, ಪರಿಚಯ ಇದೆ. ಸಮಗ್ರ ಶಿಕ್ಷಣ ಶಾಲಾ ಶಿಕ್ಷಣಕ್ಕಾಗಿ ಸಮಗ್ರ ಯೋಜನೆ ಅಂದರೆ ಶಿಕ್ಷಣ ಒಂದು ಅಭಿವೃದ್ಧಿಗಾಗಿ ಯೋಜನೆಗಳು ಯಾವ್ಯಾವ ಅಂತಕ್ಕಂಥದ್ದು, ಯೋಜನೆಯ ಘಟಕಗಳು. ಆಮೇಲೆ ನಾವು ಮುಂದೆ ನೋಡ್ತಾ ಹೋದಾಗ ಇಲ್ಲಿ ನೋಡ್ತಾ ಇದ್ದೀರಾ, ಸೊ ಇಲ್ಲಿ ಕೋವಿಡ್-19 ಪರಿಸ್ಥಿತಿಯ ಸನ್ನಿವೇಶ ಶಾಲೆಗಳಲ್ಲಿ ಭದ್ರತೆ ಮತ್ತು ಸುರಕ್ಷತೆ ಖಾತ್ರಿಪಡಿಸಿಕೊಳ್ಳುವುದು.
ರಾಜ್ಯಗಳು ಮತ್ತು ಇಲ್ಲಿ ನೋಡ್ತಾ ಇದ್ದೀರಾ, ಕೋವಿಡ್-19ರ ಪರಿಸ್ಥಿತಿಯಲ್ಲಿ ಸನ್ನಿವೇಶ, ಶಾಲೆಗಳಲ್ಲಿ ಭದ್ರತೆ ಮತ್ತು ಸುರಕ್ಷತೆಯನ್ನು ಖಾತ್ರಿಪಡಿಸಿಕೊಳ್ಳುವುದು, ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಉತ್ತಮ ಆಚರಣೆಗಳು, ಆಮೇಲೆ ಮಧ್ಯಾಹ್ನ ಉಪಹಾರ ಯೋಜನೆ ಹೊಸ ಪ್ರಸ್ತಾವನೆಗಳು, ಸಾರಾಂಶ, ಕೃತಿ ಸಂಪುಟ, ಹೆಚ್ಚುವರಿ ಸಂಪನ್ಮೂಲಗಳು ಮತ್ತು ಕೊನೆಗೆ ಬಂದಾಗ ಇಲ್ಲಿ ಏನಿದೆ ಅಂತಂದರೆ ರಸಪ್ರಶ್ನೆ ಅಂತಕ್ಕಂಥದ್ದಿದೆ. ಸೊ ಇಷ್ಟೆಲ್ಲ ಒಂದು 14ನೇ ಮಾಡಲ್ ಅದು ಯಾವುದು ಅಂತಂದರೆ ಶಾಲಾ ಶಿಕ್ಷಣದಲ್ಲಿ ಉಪಕ್ರಮಗಳು ಅಂತಕ್ಕಂಥ ಮಾಡೆಲ್ಗಳು ಬರ್ತವೆ. ಸೊ ಇದಾದ ನಂತರ 15ನೇ ಒಂದು ಮಾಡೆಲ್ ಬಗ್ಗೆ ನಾವು ಯಾವ ರೀತಿಯಾಗಿ ಸರ್ಚ್ ಮಾಡಬೇಕು ಅಂತಕ್ಕಂಥದ್ದು ನೋಡೋಣ ಮೊದಲನೇದಾಗಿ. ಸೊ ಅದೇ ರೀತಿ ನಾವು ಸರ್ಚ್ ಮೆನುನಲ್ಲಿ ಹೋಗಿ 15ನ್ನು ಅಂಡರ್ ಸ್ಕೋರ್ 15 ಅಂತಕ್ಕಂಥ KA_15_ ಅಂತಕ್ಕಂಥ ಟೈಪ್ ಮಾಡಿ ಸರ್ಚ್ ಮಾಡಿದಾಗ ಸೊ ಇಲ್ಲಿ ಏನಾಗುತ್ತೆ ಅಂದರೆ ಶಾಲಾ ಪೂರ್ವ ಶಿಕ್ಷಣ ಅಂತಕ್ಕಂಥದ್ದು ನೋಡ್ತಾ ಇದ್ದೀರಾ ಇಲ್ಲಿ, ಶಾಲಾ ಪೂರ್ವ ಶಿಕ್ಷಣ, ಪ್ರೀ ಸ್ಕೂಲ್ ಎಜುಕೇಷನ್. ಸೊ ಇದ್ರ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ನೋಡೋಣ. ಸೊ ನೋಡಿ, ಶಾಲಾ ಪೂರ್ವ ಶಿಕ್ಷಣ. ಸೊ ಕೋರ್ಸ್ನ ವಿವರವನ್ನು ನೋಡಿದಾಗ ಈ ಮಾಡೆಲ್ ಶಾಲಾ ಪೂರ್ವದ ಬಗ್ಗೆ ಪೂರ್ವ ಶಿಕ್ಷಣದ ಸಂಕ್ಷಿಪ್ತ ಚಿತ್ರಣವನ್ನು ಒದಗಿಸುತ್ತದೆ ಅಂತಕ್ಕಂಥದ್ದು. ಈ ಕೋರ್ಸ್ನಲ್ಲಿ ಹೋದಾಗ ಮಾಡೆಲ್ನ ಅವಲೋಕನ ಇದೆ, ಪೀಠಿಕೆ ಇದೆ, ಶಾಲಾ ಪೂರ್ವ ಕಾರ್ಯಕ್ರಮದಲ್ಲಿ ಕಲಿಕಾ ಪರಿಸರ, ಶಾಲಾ ಪೂರ್ವ ಶಿಕ್ಷಣದ ಬೋಧನಾ ವಿಜ್ಞಾನದ ಬಳಕೆ, ಆರಂಭಿಕ ಸಾಕ್ಷರತಾ ಅನುಭವಗಳು ಮತ್ತು ಚಟುವಟಿಕೆಗಳನ್ನು ಹೇಗೆ ಯೋಜಿಸುತ್ತೀರಿ, ಶಾಲಾ ಪೂರ್ವ ಶಿಕ್ಷಣದಲ್ಲಿ ಮೌಲ್ಯಮಾಪನ, ಸಾರಾಂಶ, ಕೃತಿ ಸಂಪುಟ, ಹೆಚ್ಚುವರಿ ಸಂಪನ್ಮೂಲಗಳು, ರಸಪ್ರಶ್ನೆ, ಅಭಿನಂದನೆಗಳು. ಸೊ ಅಂದರೆ ಇಲ್ಲಿ ಜನವರಿ 1ರಿಂದ 15/1/2021ರವರೆಗೆ ಮಾಡೆಲ್ 13, 14, 15ನ್ನು ಮುಗಿಸಬೇಕಾಗಿರ್ತಕ್ಕಂಥದ್ದು ಅತಿ ಮುಖ್ಯ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳ್ಕೊಂಡಿದ್ದೀವಿ. ಹಾಗೂ ಯಾವ ರೀತಿಯಾಗಿ ನಾವು ದೀಕ್ಷಾ ಆ್ಯಪ್ನನ್ನು ಓಪನ್ ಮಾಡಿಕೊಂಡು ಮಾಡೆಲ್ಗಳನ್ನು ಸರ್ಚ್ ಮಾಡಬೇಕು, ಸರ್ಚ್ ಮಾಡ್ಕೊಂತ ಯಾವ ರೀತಿಯಾಗಿ ಕೋರ್ಸ್ಗೆ ಸೇರಬೇಕು ಅಥವಾ ಜಾಯ್ನ್ ಆಗಬೇಕು ಮತ್ತು ಅಲ್ಲಿ ಯಾವ ಯಾವ ರೀತಿಯಾಗಿರ್ತಕ್ಕಂತಹ ಕೋರ್ಸ್ ಮಾಡೆಲ್ಗಳಿವೆ, ಅದರಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಚಟುವಟಿಕೆ ಬರುತ್ತವೆ ಅಂತಕ್ಕಂಥದ್ದು ನಾವು ಈ ಒಂದು ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳ್ಕೊಂಡಿದ್ದೀವಿ. ಆತ್ಮೀಯರೇ, ಈ ವಿಡಿಯೋವನ್ನು ಎಲ್ಲ ಶಿಕ್ಷಕ ಮಿತ್ರರಿಗೂ ಶೇರ್ ಮಾಡಿ ಹಾಗೂ ತಾವು ನಮ್ಮ ಚಾನಲ್ಗೆ ಪ್ರಥಮ ಬಾರಿಗೆ ಭೇಟಿ ನೀಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ಎಲ್ಲ ಮಿತ್ರರು ಶೇರ್ ಮಾಡಿ ಅವರು ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ ನಮ್ಮ ಚಾನಲಿನ ಬೆಳವಣಿಗೆ ಸಹಾಯ ಮತ್ತು ಸಹಕರಣೆ ಅಂತಕ್ಕಂಥದ್ದು ಹೇಳ್ತಾ ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ. ಅಲ್ಲಿವರೆಗೆ ನಮಸ್ಕಾರ.